ಆ ಉನ್ನತ ಸ್ಥಾನದಲ್ಲಿದ್ದುಕೊಂಡು ಇವರ ಇಂತಹ ಹೇಳಿಕೆಗಳು ಅದು ತುಂಬಾ ಸಲ ನಾವು ಗಮನಿಸಿದ್ದೇವೆ. ಸನ್ಮಾನ್ಯ ಸಭಾಧ್ಯಕ್ಷರಾದಂತಹ ಯು ಟಿ ಖಾದರ್ ಅವರು ಹಿಂದೆ ಈಗ ಹೇಳ್ತಾರೆ, ಧ್ವನಿವರ್ಧಕದ ವಿಚಾರ ಬರುವಾಗ ನಮ್ಮ ಆಚರಣೆಗಳು ಅದಕ್ಕೆ ಮಹತ್ವ ಕೊಡಬೇಕು, ಕಾನೂನಿಗಿಂತ ನಮ್ಮ ಆಚರಣೆಗಳು ಮತ್ತು ಸಂಪ್ರದಾಯಗಳಿಗೆ ಮಹತ್ವ ಕೊಡಬೇಕು ಅಂತ. ಈ ಸಂಪ್ರದಾಯಗಳು ಹಿಂದೆ Hijab ವಿಚಾರದಲ್ಲಿ ಮಹಿಳೆಯರು, ನಮ್ಮ ಹೆಣ್ಣು ಮಕ್ಕಳು ಬೀದಿಯಲ್ಲಿ ನಿಂತಾಗ ಇವರ ಹೇಳಿಕೆಯಾಗಿ ಯಾವ ರೀತಿಯಲ್ಲಿತ್ತು? ಆವಾಗ ಯಾಕೆ ಇವರಿಗೆ ಈ ಇದು ಸಂಪ್ರದಾಯ ಮತ್ತು ಆಚರಣೆಗಳು ನೆನಪಾಗಲಿಲ್ಲ? Muslim ಸಮುದಾಯದಲ್ಲಿರುವಂತಹ ವ್ಯಕ್ತಿ, ಆ Muslim ಸಮುದಾಯದ ವಿದ್ಯಾರ್ಥಿನಿಯರು ಅವರ ಶಿರವಸ್ತ್ರವನ್ನು ಧರಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಡದೆ ಒಂದು ಕಾಲೇಜಿನಲ್ಲಿ ಅವರನ್ನು ಹೊರಗೆ ಕಳಿಸಿ ತಿಂಗಳುಗಳ ಕಾಲ ಅವರು ಬಿಸಿಲಲ್ಲಿ ನಿಂತುಕೊಂಡು ನ್ಯಾಯಕ್ಕಾಗಿ ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ಇವರು ಕೊಟ್ಟಂತ ಹೇಳಿಕೆಗಳು ಯಾವ ರೀತಿ ಇತ್ತು? ಇಲ್ಲ, ಕಾನೂನನ್ನು ಎಲ್ಲರೂ ಗೌರವಿಸಬೇಕು ಅಂತ. ಆದ್ರೆ ಅದೇ ಮಾತು ಇವತ್ತು ಯಾಕೆ ಅವರು ಉಲ್ಟಾ ಹೇಳ್ತಾ ಇದ್ದಾರೆ? ಕಾನೂನಿನ ಮೇಲೆ ನಮಗೆ ಗೌರವ ಇದೆ, ಸಂಪ್ರದಾಯದ ಮೇಲೆಯೂ ಗೌರವ ಇದೆ, ಆಚರಣೆಗಳ ಮೇಲೆಯೂ ಕೂಡ ಗೌರವ ಇದೆ. ಆದ್ರೆ ಈ ಆಡಳಿತ ಮಾಡುವವರು ಯಾವಾಗಲೂ ಒಂದು ವರ್ಗವನ್ನು ಓಲೈಸುವಂತಹ ರಾಜಕೀಯ ಮಾಡಬಾರದು. ನ್ಯಾಯ ಎಲ್ರಿಗೂ ಕೂಡ ಒಂದೇ ರೀತಿಯಾಗಿ ಕೊಡುವಂತ ಕೆಲಸವನ್ನು ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳು, ಅದೇ ರೀತಿ ಸಚಿವರು, ಅದು ಯಾರೇ ಆದರೂ ಕೂಡ ಅವರು ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೇವೆ.